ಯಾವುದೇ ಡಿಸೈನ್ ಹಾಕಿದ್ರೂ ಈ ಥರ ಒಂದು ಯೆಲ್ಲೋ ಕಲರ್ ಪಾಯಿಂಟ್ ಇರುತ್ತೆ. ನೋಡಿ, ಈ ಡಿಸೈನಲ್ಲಿ ಇವಾಗ ಸೆಂಟ್ರಲ್ ಇದೆ. ಕೆಲವು ಡಿಸೈನ್ಗೆ ಈ ಕಾರ್ನರ್ ಇರ್ಬೋದು, ಇಲ್ಲ ಇಲ್ಲಿ ಇರ್ಬೋದು, ಇಲ್ಲ ಯು ಶೇಪ್ ಹತ್ರ ಇರ್ಬೋದು, ಎಲ್ಲಾದರೂ ಇರುತ್ತೆ. ಇವಾಗ ನೋಡಿ, ಈ ಸೆಂಟ್ರಲ್ ಇದೆ. ಈಗ ಈ ಡಿಸೈನಲ್ಲಿ ಈ ಸೆಂಟ್ರಿಗೆ ನಾವು ಈಗ ಲೇಸರ್ ಲೈಟ್ನ ನಿಲ್ಲಿಸಬೇಕು. ಈಗ ಈ ಲೇಸರ್ ಲೈಟ್ನ ತಗೊಬಂದು ಸೆಂಟ್ರಿಗೆ ನಿಲ್ಸೋಣ. ಒಂದು ವೇಳೆ ಲೇಸರ್ ಲೈಟ್ ಇಲ್ಲ, ಕಾಣ್ತಾ ಇಲ್ಲ, ಏನಾದರೂ ಹಾಳಾಗಿದೆ ಅಂತಂದರೆ ಇಲ್ಲಿ ಯಾವ ನೀಡಲ್ ನಂಬರ್ ಇರುತ್ತೆ ಆ ನೀಡಲ್ ನಂಬರ್ನ ನಾವು ಸ್ಟಾರ್ಟಿಂಗ್ ಪಾಯಿಂಟ್ಗೆ ನಿಲ್ಲಿಸಬೇಕು. ಈಗ ನೀಡಲ್ ನಂಬರ್ 1 ಇದೆ. ಆ ನೀಡಲ್ ನಂಬರ್ 1ನ ಮೂವ್ ಮಾಡಿಕೊಂಡು ಸ್ಟಾರ್ಟಿಂಗ್ ಪಾಯಿಂಟಿಗೆ ನಿಲ್ಲಿಸ್ತೀನಿ ಸೆಂಟ್ರಿಗೆ. ಅಂದರೆ ಒಂದು ಅಂದಾಜಲ್ಲಿ ನಿಲ್ಸ್ಕೊಳ್ಳೋಣ. ಇದನ್ನು ಕಾರ್ನರಲ್ಲಿ ಏನಾದ್ರು ಬಂದಿದ್ರೆ ಕರೆಕ್ಟಾಗಿ ನಿಲ್ಸ್ಕೊಬೋದಿತ್ತು. ಇವಾಗ ಸೆಂಟ್ರಲ್ ಇರೋದ್ರಿಂದ ಒಂದು ಅಂದಾಜಲ್ಲಿ ನಿಲ್ಸ್ಕೊಳ್ಳೋಣ. ಅಂದಾಜಲ್ಲಿ ನಿಲ್ಸ್ಕೊಂಡಾದಮೇಲೆ ಮತ್ತೆ ನಾವು ಕ್ಯಾನ್ಸಲ್ ಮಾಡಿ ಮತ್ತೆ ಕನ್ಫರ್ಮ್ ಕೊಡಬೇಕು. ಕ್ಯಾನ್ಸಲ್ ಮಾಡಿ ಕನ್ಫರ್ಮ್ ಕೊಟ್ಟಾದಮೇಲೆ ನೆಕ್ಸ್ಟು ಡಿಸೈನ್ನ ಸರ್ಚ್ ಮಾಡಬೇಕು. ನೋಡಿ, ಈ ಥರ ಸರ್ಚ್ ಮಾಡ್ತಾ ಇದ್ದೀನಿ. ಈ ಬಾಕ್ಸ್ನ ಟಚ್ ಮಾಡಿ ರೈಟ್ ಮಾರ್ಕ್ ಕೊಡಿ. ಇದನ್ನು ಚೆಕ್ ಮಾಡ್ತಾ ಇರೋ ಉದ್ದೇಶ ಈ ಫ್ರೇಮಲ್ಲಿ ಡಿಸೈನ್ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇರೋದು ಅಷ್ಟೇ. ಏಕೆಂದರೆ ಒಂದೊಂದು ಸರಿ ಓವರ್ ಬಾರ್ಡ್ರ್ ಅಂತ ಬಂದ್ಬಿಡುತ್ತೆ. ಆ ಗ್ರೀನ್ ಕಲರ್ ಬಾರ್ಡ್ರಿಂದ ಆಚೆ ಹೋದರೆ ಪಿಂಕ್ ಕಲರ್ ಬರುತ್ತೆ ಒಳಗಡೆ. ಆ ಥರ ಪಿಂಕ್ ಕಲರ್ ಬಂದರೆ ಹಾಕ್ಬಾರ್ದು ಡಿಸೈನ್ನ. ಈ ಗ್ರೀನ್ ಕಲರ್ ಬಾರ್ಡ್ರ್ ಒಳಗಡೆ ಯಾವಾಗಲೂ ವೈಟಲ್ಲಿದ್ದರೆ ಮಾತ್ರ ಡಿಸೈನ್ನ ನಾವು ಸರ್ಚ್ ಕೊಡಬೇಕು, ಟ್ರೇಸಿಂಗ್ ಮಾಡಬೇಕು. ಒಂದು ವೇಳೆ ಪಿಂಕ್ ಬಂದರೆ ನಾವು ಟ್ರೇಸಿಂಗ್ನ ಮಾಡಬಾರ್ದು. ಅಂದರೆ ಇವಾಗ ಉದಾಹರಣೆಗೆ ನೋಡಿ, ವೈಟಲ್ಲಿದೆ, ಈಗ ಡಿಸೈನ್ ಬರುತ್ತೆ ಅನ್ನೋದು ಕನ್ಫರ್ಮ್ ಆಯಿತು. ನೋಡಿ, ಈ ಥರ ಪಿಂಕ್ ಬಂತು. ಇವಾಗ ಪಿಂಕ್ ಬಂತು ಅಂದರೆ ಡಿಸೈನ್ ಫ್ರೇಮಿಂದ ಆಚೆ ಹೋಗ್ತಾ ಇದೆ ಅಂತ ತೋರಿಸ್ತಾ ಇದೆ. ಈ ಥರ ಬಂದಾಗ ನಾವು ಟ್ರೇಸಿಂಗ್ನ ಕೊಡಬಾರ್ದು. ವೈಟಲ್ಲಿದ್ದರೆ ಮಾತ್ರ ನಾವು ಕೊಡಬೇಕು ಅಷ್ಟೇ. ಅಂದರೆ ಇವಾಗ ನಮಗೆ ವೈಟಲ್ಲಿತ್ತು, ಟ್ರೇಸಿಂಗ್ ಎಲ್ಲ ಆಯಿತು. ಈ ಫ್ರೇಮ್ ಒಳಗಡೆ 20 by 32 frame size ಇದು. ಈ ಫ್ರೇಮ್ ಒಳಗಡೆ ಡಿಸೈನ್ ಬರುತ್ತೆ ಅನ್ನೋದು ಕನ್ಫರ್ಮ್ ಆಯಿತು. ನೆಕ್ಸ್ಟ್ ಇವಾಗ ಬ್ಯಾಕ್ ಹೋಗ್ಬಿಟ್ಟು ಇವಾಗ ಮಾರ್ಕಿಂಗ್ ಮೇಲೆ ಬರ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಅದನ್ನು ಯಾವ ಥರ ಚೆಕ್ ಮಾಡಬೇಕು ಅಂದರೆ ಪ್ಲಸ್ ಆರ್ ಮೈನಸ್ಗೆ ಹೋಗಬೇಕು. ಇದು ಪ್ಲಸ್ ಆರ್ ಮೈನಸ್. ಇಲ್ಲಿ ಹೋಗ್ಬಿಟ್ಟು ಈಗ ಎಡಗಡೆ ಇರೋದೆಲ್ಲ ಸ್ಲೋ ಫಾರ್ವರ್ಡು, ಬಲಗಡೆ ಇರೋದೆಲ್ಲ ಫಾಸ್ಟ್ ಫಾರ್ವರ್ಡು. ಈಗ ಫಾಸ್ಟ್ ಫಾರ್ವರ್ಡಲ್ಲಿ ಏನು ಮಾಡಬಾರ್ದು, ಸ್ಲೋ ಫಾರ್ವರ್ಡಲ್ಲಿ ಪ್ಲಸ್ ಮಾಡ್ತಾ 3 ಪಾಯಿಂಟ್ನ ಚೆಕ್ ಮಾಡಬೇಕು. ನೋಡಿ, ಪ್ಲಸ್ ಮಾಡ್ತಾ ಇದ್ದೀನಿ. ಈಗ ಫಸ್ಟ್ನೇ ಕಾರ್ನರ್ ಬಂದಿದ ತಕ್ಷಣ ಸ್ಟಾಪ್ ಮಾಡ್ತೀನಿ. ಇಲ್ಲಿಗೆ ಬಂದಿದೆ. ಈಗ 3 ಪಾಯಿಂಟ್ನ ಚೆಕ್ ಮಾಡಬೇಕು. ಯಾವುದು 3 ಪಾಯಿಂಟ್ ಅಂದರೆ ಇವೆರಡು ಕಾರ್ನರ್, ಇದು, ಇದು ಮತ್ತು ಯು ಶೇಪು. ಇವೆರಡು ಕಾರ್ನರು ಮತ್ತು ಯು ಶೇಪ್ ಹತ್ರ ಚೆಕ್ ಮಾಡ್ಕೊಂಡಾಗ ನಮಗೆ ಹೈಟು ಮತ್ತು ವಿಡ್ತು ಮೆಸರ್ಮೆಂಟ್ ಗೊತ್ತಾಗುತ್ತೆ. ಈಗ ಇಲ್ಲಿಗೆ ನಿಲ್ಸ್ಕೊಂಡಿದ್ದೀನಿ ಫಸ್ಟ್ ಪಾಯಿಂಟ್ಗೆ. ಈಗ ನೋಡಿ, ಈಗ ಲೇಸರ್ ಲೈಟ್ ಇಲ್ಲಿ ಬಂದ್ಬಿಟ್ಟಿದೆ. ಈಗ ನಮಗೆ ಇಲ್ಲಿಗೆ ಬರಬೇಕಾಗಿತ್ತು. ಇವಾಗ ಬ್ಯಾಕ್ ಹೋಗ್ಬಿಟ್ಟು ಮೂವ್ ಮಾಡಿಕೊಂಡು ಆ ಪಾಯಿಂಟ್ನ ಮ್ಯಾನ್ಯುವಲಲ್ಲಿ ನಿಲ್ಸ್ಕೋಬೇಕು ಈಗ ಫಸ್ಟು.